ಶಾರದಳ ಕುಟುಂಬ ಬಹಳ ಬಡ ಕುಟುಂಬ, ಮೇಲಾಗಿ ಕೂಡು ಕುಟುಂಬ. ಕುಟುಂಬದಲ್ಲಿರುವವರೆಲ್ಲರೂ ಕೂಡ ಕಷ್ಟಪಟ್ಟು ಕೆಲಸ ಮಾಡುತ್ತಾ ದುಡ್ಡು ಸಂಪಾದಿಸುತ್ತಾ ಇರುತ್ತಾರೆ. ಆದರೆ ಅವರ ಸಂಪಾದಿಸಿದ ದುಡ್ಡೆಲ್ಲವೂ ಅವರು ಮಾಡಿದ ಸಾಲಕ್ಕೆ ಸರಿ ಹೋಗ್ತಾ ಇರುತ್ತೆ. ಅದರಿಂದ ಅವರ ಹತ್ತಿರ ಹೆಚ್ಚಾಗಿ ದುಡ್ಡಿರದು. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಮೂವರು ಸೊಸೆಯರು ಕೂಡ ಅವರು ಕೆಲಸ ಮಾಡುವ ಹೋಟೆಲ್ನಿಂದ ಕೆಲಸ ಮುಗಿಸಿಕೊಂಡು ಹೊರಗೆ ಬರುತ್ತಾರೆ. ಅವನಿ, ಅಂಜಲಿ, ಈ ದಿನ ನಮ್ಮ ಮನೆಯಲ್ಲಿ ಏನಾದ್ರೂ ಹೊಸ ರೀತಿಯಿಂದ ತಯಾರು ಮಾಡ್ಕೊಂಡು ತಿನ್ನೋಣ. ಬಹಳ ದಿನದಿಂದ ಅನ್ಕೋತಾ ಇದ್ದೀವಲ್ಲ, ದುಡ್ಡಿಲ್ಲದೆ ಮನೆಯಲ್ಲಿ ಏನು ತಯಾರು ಮಾಡ್ತಾ ಇಲ್ಲ. ಈ ದಿನ ಸ್ವಲ್ಪ ದುಡ್ಡು ಹೆಚ್ಚಾಗಿ ಬಂದಿದೆ ಅಲ್ವಾ, ಈ ದಿನ ಮನೇಲಿ ಏನಾದ್ರೂ ತಗೊಂಡೋಗಿ ತಯಾರು ಮಾಡ್ಕೊಂಡು ತಿನ್ನೋಣ. ಸರಿ ಅಕ್ಕ, ನಾನು ಬಿರಿಯಾನಿ ತಯಾರು ಮಾಡ್ತೀನಿ. ಅಕ್ಕ, ನಾನು ಪಾಯಸ ತಯಾರು ಮಾಡ್ತೀನಕ್ಕ. ನಾನು ಚಿಕನ್ ಕರಿ ಸಾಂಬಾರ್ ಎರಡು ತಯಾರು ಮಾಡ್ತೀನಿ. ಈ ದಿನ ನಮ್ಮ ಕುಟುಂಬದಲ್ಲಿ ಎಲ್ರೂ ಸೇರಿ ತೃಪ್ತಿಯಾಗಿ ಊಟ ಮಾಡ್ಬೇಕು ಎಂದು ಅಂದುಕೊಂಡು ಮಾರ್ಕೆಟ್ಗೆ ಹೋಗಿ ಅವರಿಗೆ ಬೇಕಾದ ಸಾಮಾನುಗಳನ್ನ ತೆಗೆದುಕೋತಾ ಇರ್ತಾರೆ. ಹಾಗೆ ಅವರಿಗೆ ಬೇಕಾದೆಲ್ಲವನ್ನು ತೆಗೆದುಕೊಂಡು ಮನೆಗೆ ಹೊರಡುತ್ತಾರೆ. ಮಾರ್ಗ ಮಧ್ಯದಲ್ಲಿ ಒಂದೇ ಸಲಕ್ಕೆ ಮಳೆ ಶುರುವಾಗುತ್ತದೆ. ಇನ್ನು ಅವರು ಮುಂದಕ್ಕೆ ಸಾಗಲಾರದೆ ಒಂದು ಮರದ ಕೆಳಗೆ ಸೇರ್ಕೋತಾರೆ. ಅಯ್ಯಯ್ಯೋ, ಇದ್ದಕ್ಕಿದ್ದ ಹಾಗೆ ಇಷ್ಟು ದೊಡ್ಡ ಮಳೆ ಶುರುವಾಗಿದೆ, ನಾವು ಮನೆಗೆ ಹೋಗುವುದ್ರೊಳಗೆ ಎಷ್ಟು ದೊಡ್ಡ ಮಳೆ ಬರುತ್ತೋ ಏನೋ. ಹೌದು ಅಕ್ಕ, ಮಳೆ ಶುರುವಾಯ್ತು ಅಂದ್ರೆ ನಿಜಕ್ಕೂ ನಿಲ್ಲೋದಿಲ್ಲ. ಸ್ವಲ್ಪ ದೊಡ್ಡ ಮಳೆ ಬಂತು ಅಂದ್ರೆ ಬೀದಿಯೆಲ್ಲ ನೀರ್ ಬರುತ್ತೆ. ಇನ್ನು ನಮ್ ಮನೆಗೆ ಹೋಗ್ಬೇಕು ಅಂದ್ರೆ ಈಜ್ಕೊಂಡು ಹೋಗ್ಬೇಕು ಎಂದು ಅವರು ಮೂವರು ಬಹಳ ದುಃಖದಿಂದ ಮಾತಾಡ್ತಾ ಇರ್ತಾರೆ. ಇಷ್ಟರಲ್ಲಿ ಒಬ್ಬ ಮುದುಕಿ ಅವರ ಹತ್ರಕ್ಕೆ ಬರ್ತಾರೆ. ಅವರ ಕೈಯಲ್ಲಿ ಮೂರು ಕೊಡೆಗಳಿರುತ್ತದೆ. ಅಮ್ಮ, ನೀವು ಮಳೆಯಲ್ಲಿ ಹೋಗ್ಬೇಕು ಅಂದ್ರೆ ಕೊಡೆಗಳು ಬೇಕಲ್ವಾ? ಈ ಮೂರು ಕೊಡೆಗಳು ಮಾರಾಟವಾದ್ರೆ ನಾನು ಕೂಡ ಮನೆಗೆ ಸೇರ್ಕೋತೀನಿ. ಒಂದ್ ಕೊಡೆ ಎಷ್ಟಕ್ಕೆ ಮಾರ್ತೀಯಮ್ಮ? ತಗೋತೀವಿ. ಇಲ್ಲಿಂದ ನಾವು ಬೇಗ ಮನೆಗೆ ಹೋಗ್ಬೇಕು. 100 ರೂಪಾಯಿ ಅಮ್ಮ ಒಂದು ಛತ್ರಿ. ಚಿಕ್ಕ ಛತ್ರಿನೇ ಅಲ್ವಾ ಅಕ್ಕ? ಮೂರ್ ತಗೊಳ್ಳೋಣವಾ? ಮೂರು ಬೇಗನೆ ಹೋಗ್ಬೋದು, ಮತ್ತೆ ಎರಡು ತಗೊಂಡ್ರು ಇಬ್ಬರು ಒದ್ದೆಯಾಗಿ ಹೋಗ್ತೀವಿ. ಸರಿ ಸರಿ, ಮೂರು ತಗೊಳ್ಳೋಣ ಬಿಡು ಎಂದು 300 ರೂಪಾಯಿ ಕೊಟ್ಟು ಮೂರು ಕೊಡೆಗಳನ್ನ ತೆಗೆದುಕೊತಾರೆ. ಇನ್ನು ಮೂವರು ಕೂಡ ಕೊಡೆಗಳನ್ನು ತೆಗೆದುಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಸ್ವಲ್ಪ ದೂರ ಹೋದ ನಂತರ Anamika, ಅಯ್ಯೋ, ಆಕೆ ಹತ್ರ ಇರೋ ಮೂರು ಕೊಡೆಗಳು ನಮ್ಗೆ ಕೊಟ್ಟಿದ್ದಾಳೆ, ಈಗ ಮಳೆಯಲ್ಲಿ ಅವಳು ಹೇಗೆ ಹೋಗ್ಬಲ್ಲಳು? ಮೇಲಾಗಿ ತುಂಬಾ ಮುದುಕಿ ಆಗಿದ್ದಾಳೆ. ನೀವು ಮನೆಗೆ ಹೋಗಿ, ನಾನು ಅವಳ ವಿವರ ತಿಳ್ಕೊಂಡು ಅವಳಿಗೆ ಸಹಾಯ ಮಾಡಿ ಬರ್ತೀನಿ. ಅಂಜಲಿ ಅವನಿ ಇಬ್ಬರು ಕೂಡ ಸರಿ ಎಂದು ಹೇಳಿ ಆಕೆ ಕೈಯಲ್ಲಿರುವುದನ್ನೆಲ್ಲ ತೆಗೆದುಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. Anamika ಮುದುಕಿ ಹತ್ರಕ್ಕೆ ಬರ್ತಾಳೆ. ಅಜ್ಜಮ್ಮ, ನೀವು ಎಲ್ಲಿಗೆ ಹೋಗ್ಬೇಕೋ ಹೇಳಿ, ನಾನು ನಿಮ್ಮನ್ನ ನಿಮ್ ಮನೆ ಹತ್ರ ಬಿಟ್ಟು ಹೋಗ್ತೀನಿ. ನಮ್ಮನೆ ಬಹಳ ದೂರ ಅಮ್ಮ, ನೀನು ನಮ್ ಜೊತೆ ಬಂದು ಬಹಳ ಕಷ್ಟ ಪಡ್ತೀಯ. ನಾನೇ ಯಾವ್ದೋ ಒಂದ್ ರೀತಿಲಿ ಹೋಗ್ತೀನಿ ಬಿಡು, ನೀನ್ ಹೋಗು. ಹೌದಾ ಅಜ್ಜಮ್ಮ, ಸರಿ ಹಾಗಾದ್ರೆ ಈ ಕೊಡೆ ತಗೊಂಡ್ ಹೋಗು. ಮುಂದಿನ ಸಲ ಯಾವಾಗಾದ್ರೂ ನಾನು ಕಾಣಿಸಿದ್ರೆ ನನ್ಗೆ ಈ ಕೊಡೆ ಕೊಡ್ಬೋದು ಬಿಡು. ಅದಕ್ಕೆ ಆಕೆ ಸರಿ ಎಂದು ಹೇಳಿ ಆ ಕೊಡೆ ತೆಗೆದುಕೊಂಡು ಅಲ್ಲಿಂದ ಹೋಗುತ್ತಾಳೆ. Anamika ಸ್ವಲ್ಪ ಗಡಿಬಿಡಿಯಿಂದ ಅವಳ ವಾರಗಿತ್ತಿಯರನ್ನು ಸೇರಿಕೋತಾರೆ. ನಿಂಗೆ ದಯಾಗುಣ ಬಹಳ ಹೆಚ್ಚಾಗಿ ಹೋಗಿದೆ, ಕೊಡೆ ಆಕೆಗೆ ಕೊಟ್ಟು ನೀನು ಒದ್ದೆಯಾಗಿ ಬಂದ್ಯಾ ಎನ್ನುತ್ತಾಳೆ ಅವನಿ. ಇನ್ನು Anamika ಮಾತಿಗೆ ನಗುತ್ತಾ, ನಮ್ ಹತ್ರ 2 ಕೊಡೆ ಇದೆ ಅಲ್ವಾ, ಏನೋ ಒಂದು ರೀತಿಯಿಂದ ಮುಂದಕ್ಕೆ ಹೋಗ್ಬೋದು ಎಂದು ಉತ್ತರ ಕೊಡುತ್ತಾಳೆ. ಹಾಗೆ ಅವು ಮೂವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಬರುತ್ತಾ ಇರುವಾಗ ಒಂದು ಚಿಕ್ಕ ಪಾಪು ಅವರ ಹತ್ರಕ್ಕೆ ಬರ್ತಾಳೆ. ಅಮ್ಮ, ನಾನು ಪಕ್ಕದ ಬೀದಿಗೆ ಹೋಗ್ಬೇಕು, ಆ ಕೊಡೆ ನಂಗ್ ಕೊಡ್ತೀಯಾ? ಮಳೆಲಿ ನೆಂದ್ರೆ ನನಗೆ ಶೀತ ಆಗುತ್ತೆ ಎಂದು ಆ ಮಗು ಅವನಿ ಹತ್ತಿರ ಹೇಳುತ್ತಾಳೆ. ಆಗ ಅವನಿ, ನಾನು ನಿನ್ನನ್ ಬಿಡ್ತೀನಮ್ಮ, ಕೊಡೆ ಕೊಡೋದು ಅಂದ್ರೆ ಸ್ವಲ್ಪ ಕಷ್ಟನೇ. ಅದಕ್ಕೆ ಆ ಪಾಪ ಸರಿ ಅನ್ನುತ್ತದೆ. ಇನ್ನು ವಾರಗಿತ್ತಿಯರಿಬ್ಬರು ಒಂದು ಕೊಡೆಯಲ್ಲಿ ಹೋಗುತ್ತಾ ಇದ್ದರೆ ಅವನಿ ಪಾಪವನ್ನು ಕರೆದುಕೊಂಡು ಅವಳ ಮನೆ ಹತ್ರ ಬಿಡೋದಕ್ಕೆ ಹೋಗ್ತಾಳೆ. ಸ್ವಲ್ಪ ದೂರ ಹೋದ ನಂತರ, ಇಲ್ಲೇ ನಮ್ಮನೆ, ತುಂಬಾ ಕೃತಜ್ಞತೆ ಅಮ್ಮ ನಿಮಗೆ. ಅವನಿ ಮತ್ತೇನು ಪರವಾಗಿಲ್ಲ ಎಂದು ಅಲ್ಲಿಂದ ಮತ್ತೆ ತಿರುಗಿ ಮನೆಗೆ ಹೊರಡುತ್ತಾಳೆ. ಆಗಲೇ ವಾರಗಿತ್ತಿಯರಿಬ್ಬರು ಅರ್ಧ ದೂರ ಹೋಗಿರುತ್ತಾರೆ. ಅವರು ಹಾಗೆ ಹೋಗುತ್ತಾ ಇರುವಾಗ ಒಬ್ಬ ಮುದಿ ವ್ಯಕ್ತಿ ಅವರಿಗೆ ಎದುರಾಗುತ್ತಾನೆ. ಅಮ್ಮ, ನನ್ನ ಹತ್ರ ಒಂದು ಹಳೆಯ ಕೊಡೆ ಇದೆ, ನೀವಿಬ್ಬರು ಈ ದೊಡ್ಡ ಕೊಡೆಯಲ್ಲಿ ಹೋಗಿ ಅಮ್ಮ, ನನ್ಗೆ ಆ ಚಿಕ್ಕ ಕೊಡೆ ಕೊಟ್ರೆ ನಾನು ನಮ್ಮ ಮನೆಗೆ ಹೋಗ್ತೀನಿ. ಪಾಪ ನೀವಿಬ್ಬರು ಆ ಚಿಕ್ಕ ಕೊಡೆಯಲ್ಲಿ ಒದ್ದೆ ಆಗ್ತೀರಲ್ಲ. ಮತ್ತೇನು ಪರವಾಗಿಲ್ಲ ತಾತಯ್ಯ, ನಾವು ಯಾವ್ದೋ ಒಂದ್ ರೀತಿಯಿಂದ ಹೊರಟು ಹೋಗ್ತೀವಿ, ನೀವು ಜಾಗೃತಿಯಾಗಿ ಹೋಗಿ. ನನ್ ಮನೆ ಇಲ್ಲೇ ಇದಮ್ಮ, ಅದಕ್ಕೆ ಕೇಳ್ತಾ ಇದ್ದೀನಿ, ಅದು ಕೊಟ್ಟು ಇದು ತಗೊಂಡೋಗಿ. ಆ ಕೊಡೆಯಲ್ಲಿ ತೂತ ಇದೆ ಅಲ್ವಾ, ನೀವು ಒದ್ದೆ ಆಗ್ತಾ ಇದ್ದೀರಾ, ಅದಕ್ಕೆ ನಮ್ಗೆ ಕೊಡ್ಬೇಕು ಅಂತ ಇದ್ದೀರಲ್ವಾ? ಅದಕ್ಕೆ ಅವನು ಏನೋ ಮಾತನಾಡದೇ ಇರುತ್ತಾನೆ. ಅದೇನಾದ್ರೂ ನಿಜವಾದ್ರೆ ನಮ್ದು ಹೊಸ ಕೊಡೆ ತಾತಯ್ಯ, ಇದನ್ನ ಕೊಡೋದಕ್ಕೆ ನಂಗೆ ಸ್ವಲ್ಪ ಮನಸ್ಸೊಪ್ತಾ ಇಲ್ಲ. ಇನ್ನು ಆಗಲೂ ಕೂಡ ಅವನು ಏನೋ ಮಾತನಾಡದೇ ಇರುತ್ತಾನೆ. ಸರಿ ಬಿಡಿ, ಅವನು ನಮ್ಗೆ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡಿದ್ದಾನಲ್ಲ, ಹಳೆ ಕೊಡೆ ಕೊಟ್ಬಿಟ್ಟು ಹೊಸ ಕೊಡೆ ಕೊಡ್ಬೇಕು ಅಂತ ಅನ್ಕೊಂಡಿಲ್ಲ ಅಂತ ನಮ್ಮ ಮನಸ್ಸು ಹೇಳ್ತಾ ಇದೆ. ಆ ಮಾತನ್ನು ಕೇಳುತ್ತಲೇ ಅಂಜಲಿ, ಸರಿ ತಾತಯ್ಯ ತಗೊಳ್ಳಿ ಅಂತ ಹೇಳಿ ಆ ಕೊಡೆಯನ್ನು ಕೊಟ್ಟು ಮುಂದಕ್ಕೆ ಸಾಗುತ್ತಾಳೆ. ಹಾಗೆ ಇಬ್ಬರು ಕೂಡ ಮನೆಗೆ ಸೇರಿಕೊಳ್ಳುತ್ತಾರೆ. ಆ ಹಿಂದೆ ಅವನಿ ಕೂಡ ಬರುತ್ತಾಳೆ. ಮನೆಗೆ ಬಂದ ತಕ್ಷಣ ಅವರು ಕೈಯಲ್ಲಿರುವ ಕೊಡೆಗಳೆರಡು ಕೂಡ ಗಾಳಿಗೆ ಎಗರಿ ಹೋಗುತ್ತೆ. ಅದನ್ನು ನೋಡಿ ಅವರು ಅಯ್ಯಯ್ಯೋ ನಮ್ಮ ಕೊಡೆಗಳು ಎಗರಿ ಹೋಯ್ತು ಅಂತ ದುಃಖ ಪಡುತ್ತಾರೆ. ಹಾಗೆ ಇರುವಾಗ ಒಂದೇ ಸಲಕ್ಕೆ ಅವರ ಹತ್ತಿರಕ್ಕೆ 3 ಕೊಡೆಗಳು ಪ್ರತ್ಯಕ್ಷವಾಗುತ್ತದೆ. ಅದನ್ನು ನೋಡಿ ಅವರು ಆಶ್ಚರ್ಯ ಹೋಗ್ತಾರೆ. ಹಬ್ಬಾ, ಈ ಕೊಡೆಗಳು ಭಲೇ ಇದೆಯೇ, 3 ಒಂದೇ ತರ ಇದೆ, ಬಹಳ ದೊಡ್ಡ ಕೊಡೆಗಳು ಎಂದು ಒಂದನ್ನು ಹಿಡಿದುಕೊಳ್ಳುತ್ತಾಳೆ ಅಂಜಲಿ. ಅಂಜಲಿ ಅದನ್ನು ಹಿಡಿದುಕೊಳ್ಳುತ್ತಾಳೆ. ಅದು ತಾಮ್ರದ ಕೊಡೆಯಾಗಿ ಬದಲಾಗುತ್ತದೆ. ಅದನ್ನು ನೋಡಿದ ಅಂಜಲಿ, ಭಲೆ ಭಲೆ ವಿಚಿತ್ರ ಆಗಿದೆ, ಕೊಡೆ ಹಿಡ್ಕೋತಲೇ ತಾಮ್ರದ ರೂಪದಲ್ಲಿ ಬದಲಾಗಿ ಹೋಯ್ತು, ಮಾಯಾಮಂತ್ರ ಮಾಡಿದ ಹಾಗೆ ನಿಜಕ್ಕೂ ಇದು ಎಲ್ಲಿಂದ ಬಂತು ಅಪ್ಪ ಎಂದು ಅಂಜಲಿ ಅಂದುಕೊಳ್ಳುತ್ತಾ ಇರುತ್ತಾಳೆ. ಇಷ್ಟರಲ್ಲಿ ಅವನೇ, ನಾನು ಹಿಡ್ಕೊಂಡ್ರೆ ಕೂಡ ತಾಮ್ರದ ಕೊಡೆನೆ ಬರುತ್ತೇನೋ ಎಂದು ಹೇಳಿ ಮತ್ತೊಂದು ಕೊಡೆಯನ್ನು ಹಿಡಿದುಕೊಳ್ಳುತ್ತಾಳೆ. ಅದು ತಕ್ಷಣ ಬೆಳ್ಳಿ ರೂಪದಲ್ಲಿ ಬದಲಾಗಿ ಹೋಗುತ್ತೆ. ಅದನ್ನು ನೋಡಿ ಅವನಿ, ಬಹಳ ಸಂತೋಷದಿಂದ ಆಶ್ಚರ್ಯವಾಗಿದೆ, ನಿನಗೇನೋ ತಾಮ್ರ, ನನಗೇನೋ ಬೆಳ್ಳಿ ಬಂತು, ಭಲೇ ವಿಚಿತ್ರವಾಗಿದೆ ಎಂದುಕೊಳ್ಳುತ್ತಾ ಇರುವಾಗ Anamika ನನಗೇನ್ ಬರುತ್ತೋ ಅಂದ್ಕೊಂಡು ಮತ್ತೊಂದು ಕೊಡೆಯನ್ನು ತಗೋತಾಳೆ. ಅದು ಬಂಗಾರದ ರೂಪದಲ್ಲಿ ಬದಲಾಗಿ ಹೋಗುತ್ತೆ. ಅದನ್ನು ನೋಡಿ Anamika ಬಹಳ ಆಶ್ಚರ್ಯ ಹೋಗುತ್ತಾಳೆ.
ಬಹಳ ವಿಚಿತ್ರವಾಗಿದೆಯೇ, ಬಂಗಾರ ಬೆಳ್ಳಿ ತಾಮ್ರದ ಕೊಡೆಗಳು, ಇದು ನಿಜಕ್ಕೂ ಎಲ್ಲಿಂದ ಬರ್ತಾ ಇದೆಯೋ ಅರ್ಥವಾಗ್ತಿಲ್ಲ, ಬಹಳ ವಿಚಿತ್ರವಾಗಿದೆ ಎಂದು ಅಂದುಕೊಳ್ಳುತ್ತಾ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಇಷ್ಟರಲ್ಲಿ ಶಾರದಾ ಅಲ್ಲಿಗೆ ಬರುತ್ತಾಳೆ. ಅವರ ಕೈಯಲ್ಲಿರುವ ಕೊಡೆಯನ್ನು ನೋಡ್ತಾಳೆ. ಏನು, ಬಂಗಾರ ಬೆಳ್ಳಿ ತಾಮ್ರದ ಕೊಡೆ ತಗೊಂಡ್ಬಂದಿದ್ದೀರಾ? ಅಷ್ಟು ದುಡ್ಡು ನಿಮ್ಗೆ ಎಲ್ಲಿಂದ ಬಂತೆ? ಆಗ ಅವರು ಅಲ್ಲಿವರೆಗೂ ಏನೇನ್ ನಡೆಯುತ್ತೋ ಅದೆಲ್ಲ ವಿವರಿಸುತ್ತಾರೆ ಅತ್ತೆಗೆ. ಬಹಳ ವಿಚಿತ್ರವಾಗಿದೆ ಅಮ್ಮ, ಬರೋ ದಾರಿನಲ್ಲಿ ನಾಯಿ ಬಾಲ ತುಳಿದ್ ಬಂದ್ರ ಏನೋ, ಇಲ್ಲ ಅಂದ್ರೆ ದೇವ್ರು ನಿಮಗೆ ವರ ಕೊಟ್ನಾ? ಆಗ ಅವರು ಅಂತಹದ್ದೇನೂ ಇಲ್ಲ ಅತ್ತೆ ಎಂದು ಹೇಳುತ್ತಾ ಇರುವಾಗಲೇ Anamika ಹೀಗನ್ನುತ್ತಾಳೆ, ಅತ್ತೆ, ನಿಜವಾಗಿಯೂ ದೇವರು ಮನುಷ್ಯನ ರೂಪದಲ್ಲಿ ನಮ್ಮನ್ನು ಪರೀಕ್ಷಿಸಲಿಕ್ಕೆ ಬಂದಿದ್ನಾ ಎಂದು ಕೊಡೆಗಳನ್ನು ತೆಗೆದುಕೊಂಡಾಗಿನಿಂದ ಅವರು ಇತರರಿಗೆ ಸಹಾಯ ಮಾಡಿದವರೆಗೂ ನಡೆದ ವಿಷಯವನ್ನೆಲ್ಲ ಅತ್ತೆಗೆ ವಿವರಿಸುತ್ತಾಳೆ. ಅದನ್ನು ಕೇಳಿದ ಅತ್ತೆ, ಅಂದ್ರೆ ನಿಮ್ಮ ಮನಸ್ಸಿಗೆ ತಕ್ಕ ಹಾಗೆ ನಡೀತಮ್ಮ. Anamika ಮುದುಕಿಯ ಮೇಲೆ ಕರುಣೆಪಟ್ಟು ಕೊಡೆನೇ ಕೊಟ್ಲು. ಅದಕ್ಕೆ ಅವಳು ಹಿಡಿದುಕೊಂಡ ಕೊಡೆ ಬಂಗಾರವಾಗಿ ಬದಲಾಗಿದೆ. ಇನ್ನು ಅವನಿಯೇನೋ ಆ ಚಿಕ್ಕ ಪಾಪುನ ಅವರ ಮನೆ ಹತ್ರ ಬಿಟ್ಟು ಬಂದಿದ್ದಾಳೆ. ಅದಕ್ಕೆ ಅವನಿ ಹಿಡ್ಕೊಂಡ ಕೊಡೆ ಬೆಳ್ಳಿಯಾಗಿ ಬದಲಾಯ್ತು. ಇನ್ನು ಅಂಜಲಿ ಸಂದೇಹದಿಂದ ಅವರು ನಮಗೆ ಸಹಾಯ ಮಾಡ್ತಾನಾ ಇಲ್ಲ ನಮಗೆ ನಷ್ಟ ಮಾಡ್ತಾನಾ ಅಂತ ಅರ್ಥವಾಗದ ಪರಿಸ್ಥಿತಿಯಲ್ಲಿ ಅಯೋಮಯದಿಂದ ಅನುಮಾನದಿಂದಿದ್ಲು. ಆಗ Anamika ಹೇಳಿದ್ಲು ಅಂತ ಅಂಜಲಿ ಅವನಿಗೆ ಕೊಡೆ ಕೊಟ್ಟಿದ್ದಾಳೆ. ಅದಕ್ಕೆ ಸಂದೇಹದ ಮನಸ್ಸಿರುವುದರಿಂದಲೇ ಆಕೆ ಹಿಡಿದ ಕೊಡೆ ತಾಮ್ರದ ಕೊಡೆಯಾಗಿ ಬದಲಾಗಿ ಹೋಗಿದೆ ಎಂದು ವಿವರವಾಗಿ ಹೇಳುತ್ತಾಳೆ ಶಾರದಾ. ಆ ಮಾತಿಗೆ ಅವರು, ನೀವು ಹೇಳಿದ್ದು ನಿಜವೇ ಆದ್ರೆ ನಮ್ಮ ಹತ್ರಕ್ಕೆ ಬಂದವರು ದೇವರ ಇಲ್ಲ ಸ್ವಾಮೀಜಿಗಳ ಮತ್ ಯಾರು ಅತ್ತೆ ಅಂತ ಕೇಳ್ತಾರೆ. ಮನುಷ್ಯ ರೂಪದಲ್ಲಿ ಬಂದ ದೇವರೇ ಆಗಿರ್ಬೋದು, ನಿಮ್ಮ ಮನಸ್ಸನ್ನು ತಿಳಿದುಕೊಂಡು ನಿಮಗೆ ಬೇಕಾದ ಬಹುಮಾನ ಕೊಟ್ಟು ಹೋಗಿದ್ದಾರೆ ಏನೋ ಎಂದು ಅನ್ನುತ್ತಾಳೆ. ಇನ್ನು ಅವರು ಮೂವರು ಅವರವರಲ್ಲಿ ಮಾತನಾಡಿಕೊಂಡು ಸ್ವಲ್ಪ ಮಳೆ ಕಡಿಮೆಯಾದ ನಂತರ ಆ ಮೂರು ಕೊಡೆಗಳನ್ನು ಮಾರಾಟ ಮಾಡುತ್ತಾರೆ. ಹಾಗೆ ಮಾರಾಟ ಮಾಡಿದಾಗ ಬಹಳ ದುಡ್ಡು ಬರುತ್ತೆ ಅವರಿಗೆ. ಆ ದುಡ್ಡನ್ನು ಅವರು ಮೂವರು ಸಮಾನವಾಗಿ ಹಂಚಿಕೊಳ್ಳುತ್ತಾರೆ. ಆ ನಂತರ ಅವರು ಹಿಂದಕ್ಕೆ ತಿರುಗಿ ನೋಡಿದ್ದೇ ಇಲ್ಲ. ಏಕೆಂದರೆ ಅವರು ಆ ದುಡ್ಡಿನಿಂದ ಹೊಸ ಜೀವನ ಶುರು ಮಾಡುತ್ತಾರೆ. ಅವರ ಜೀವನ ಶೈಲಿ ಪೂರ್ತಿಯಾಗಿ ಬದಲಾಗುತ್ತದೆ. ಅವರ ಗಂಡಂದಿರು ಕೂಡ ಅವರ ಜೀವನದಲ್ಲಿ ನಡೆಯುತ್ತಾ ಇರುವ ಅದ್ಭುತವನ್ನು ನೋಡಿ ಬಹಳ ಸಂತೋಷ ಪಡುತ್ತಾ ಇರ್ತಾರೆ. ಆದರೆ ಅವನಿ ಅಂಜಲಿ ಮಾತ್ರ ಈ ವಿಧದಿಂದ ಮಾತನಾಡ್ಕೋತಾ ಇರ್ತಾರೆ. ನಾನು ಕೂಡ Anamika ಅಕ್ಕನ ಹಾಗೆ ಬಂಗಾರದ ಹೃದಯವನ್ನು ಹೊಂದೋದಕ್ಕೆ ಪ್ರಯತ್ನಿಸ್ತೀನಿ. ಇನ್ ಮೇಲಿಂದ ಯಾರು ನನಗೆ ಸಹಾಯ ಕೇಳಕ್ಕೆ ಬಂದವರ ಮೇಲಾಗ್ಲಿ ನಾನು ಸಹಾಯ ಮಾಡ್ಬೇಕಾಗ್ಲಿ ಅನುಮಾನವೇ ಪಡೋದಿಲ್ಲ. ನಾನು ಕೂಡ ಅಷ್ಟೇ Anamika ನ ಹಾಗೆ ಒಳ್ಳೆ ಹೃದಯನ ಪಡ್ಕೋತೀನಿ. ಆದ್ರೂ ನಮ್ಮಲ್ಲಿ ಯಾರಿಗೆ ಲಾಭ ಬಂದ್ರು ಎಲ್ರೂ ಸಮಾನವಾಗಿ ಹಂಚ್ಕೊಳ್ತೀವಿ. ಆದ್ರಿಂದ ನಮಗೇನು ಕಷ್ಟವಿರಲ್ಲ. ಆದ್ರೆ ನಮ್ಮ ಮನಸ್ಸು ಕೂಡ ಅಂದವಾಗಿ ಬದಲಾದ್ರೆ ಇನ್ನೂ ಅಧಿಕ ಲಾಭವನ್ನು ಹೊಂದಬಹುದಲ್ಲ. ಅದು ಯಾವ ರೀತಿಯಿಂದಾದ್ರೂ ಆಗಬಹುದು ಎಂದು ಅವರಿಬ್ಬರು ಮಾತನಾಡಿಕೊಳ್ಳುವುದನ್ನ ಅತ್ತೆ ಶಾರದಾ ನೋಡಿ ಹೌದು ಹಾಗೆ ಇರಬೇಕು ಅನ್ನುತ್ತಾಳೆ. ಆ ಮಾತಿಗೆ ಅವರು ನಗುತ್ತಾರೆ. ಇನ್ನು ಅವರ ಸಾಲವೆಲ್ಲ ತೀರಿ ಹೋಗಿ ಕುಟುಂಬವೆಲ್ಲ ಬಹಳ ಸಂತೋಷದಿಂದಿರುತ್ತದೆ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching.
ಕಾಂತಮ್ಮ ಅವನಿ ಮೇಲೆ ಮಳೆ ಬೀಳದ ಹಾಗೆ ಕೊಡೆ ಹಿಡಿದುಕೊಂಡು ಜಾಗ್ರತೆ ಹೇಳುತ್ತಾ ಕರ್ಕೊಂಡ್ ಬರ್ತಾ ಇರ್ತಾಳೆ. ಕೈಯಲ್ಲಿ ಬಹಳ ಭಾರದಿಂದಿರುವ Anamika ಮಾತ್ರ ಮಳೆಯಲ್ಲಿ ನೆನೆಯುತ್ತಾ ಇರ್ತಾಳೆ. ಅವರು ಸ್ವಲ್ಪ ಸಮಯಕ್ಕೆ ಮನೆ ಸೇರಿಕೊಳ್ಳುತ್ತಾರೆ. ಮನೆ ಸೇರಿಕೊಂಡ ತಕ್ಷಣ ಅತ್ತೆ ಶಾರದಾ, ಅಮ್ಮ ಅವನಿ, ನಿನ್ಗೇನು ಆಗ್ಲಿಲ್ವಲ್ಲ? ಮಳೆಯಲ್ಲಿ ನೆಂದ್ರೆ ನಿನಗೆ ಸುಮ್ಮನೆ ನೆಗಡಿ ಆಗುತ್ತೆ. ನಾನು ಒದ್ದೆ ಆಗಿಲ್ಲ ಅತ್ತೆ, ಕಾಂತಮ್ಮ ಕೊಡೆ ಹಿಡ್ಕೊಂಡ್ಲು, ಇನ್ನು ನಾನು ನೆನೆಯುವ ಅವಕಾಶ ಎಲ್ಲಿದೆ? ಮಳೆ ಬೀಳೋ ಹಾಗಿದೆ ಅಂತ ನಿನಗಾಗಿ ಕಾಂತಮ್ಮನ ಕಳಿಸ್ದೆ. ಬಹಳ thanks ಅತ್ತೆ. ಸರಿ, ನೀನ್ ಹೋಗಿ ಹಾಯಾಗಿ ಕೂತ್ಕೊಂಡು ಹಾಗೆ ಟಿವಿ ನೋಡ್ತಾ ಕಾಫಿ ಕುಡಿತಾ ಇರು, ನಿನಗಿಷ್ಟವಾದ ಬಿಸಿ ಬಿಸಿ ಪಕೋಡ ಮಾಡ್ಕೊಂಡ್ ಬರ್ತೀನಿ ಎಂದು ಶಾರದಾ ಅನ್ನುತ್ತಾಳೆ. ಅದಕ್ಕೆ ಅವಳು ನಗುತ್ತಾ ಸರಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಇದು ಹೀಗಿರುವಾಗ ಅನಾಮಿಕಳ ಬಟ್ಟೆ ಎಲ್ಲ ಒದ್ದೆಯಾಗಿ ಹೋಗುತ್ತದೆ. ಮಳೆ ಬೀಳುವಾಗ ಎಲ್ಲಾದ್ರೂ ನಿಂತ್ಕೋಬೇಕು ಅಂತ ಅಷ್ಟು ಮಾತ್ರ ಬುದ್ಧಿ ಇಲ್ವಾ? ಹೀಗೆ ಮಳೆಯಲ್ಲಿ ನೆನ್ಕೊಂಡ್ ಬಂದ್ರೆ ಏನಾದ್ರೂ ರೋಗ ಬಂದ್ರೆ ಮೂಲೆಯಲ್ಲಿ ಬೀಳ್ಬೋದು, ಆಗ ನಿನಗೆಲ್ರೂ ಎದುರು ಸೇವೆ ಮಾಡ್ತಾರೆ ಅಂದ್ಕೊಂಡಿದ್ಯಾ? ನಾನು ಯಾವಾಗೂ ಹಾಗೆ ಅಂದ್ಕೊಂಡಿಲ್ಲ ಅತ್ತೆ, ನೀವೇ ಅಲ್ವಾ ಮಳೆಯಲ್ಲಿ ನೆಂದಾದ್ರೂ ಸರಿ ಬೇಗ ಬಾ ಅಂತಂದ್ರಿ, ಅದಕ್ಕೆ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಈಗ ಒದ್ದೆಯಾಗಿ ಬಂದೆ. ಈಗ ನಾನು ಬಟ್ಟೆ ಬದಲಾಯಿಸ್ಕೊಂಡು ಬಾ ಅಂತೀರಾ, ಇಲ್ಲ ನನ್ನ ಹೀಗೆ ಮನೆ ಕೆಲಸ ಮಾಡು ಅಂತೀರಾ? ನೀನ್ ಇಷ್ಟ ಬಂದ ಹಾಗೆ ಮಾಡು, ನನಗೆ ಸಂಬಂಧವಿಲ್ಲದ ವಿಷಯ. ಆದ್ರೆ 10 ನಿಮಿಷದಲ್ಲಿ ಪಕೋಡ ತಯಾರಾಗಿ ಹೋಗ್ಬೇಕು. ಆ ಮಾತಿಗೆ Anamika ಸರಿ ಎಂದು ಆ ಒದ್ದೆ ಬಟ್ಟೆಯ ಮೇಲೆ ಅಡಿಗೆ ಮಾಡುತ್ತಾ ಅಡಿಗೆ ಸಿದ್ಧ ಮಾಡ್ತಾ ಇರ್ತಾಳೆ. ಇಷ್ಟರಲ್ಲಿ ಕಾಂತಮ್ಮ ಅಡಿಗೆ ಮನೆಗೆ ಬರ್ತಾಳೆ. ಅಮ್ಮನವ್ರೆ, ಸಿಟಿಯಿಂದ ಚಿಕ್ಕ ಸೊಸೆ ಬಂದಾಗಿಂದ ನೋಡ್ತಾ ಇದ್ದೀನಿ, ನಿಮ್ಮತ್ತೆ ಕೆಲ್ಸವೆಲ್ಲ ನಿಮ್ ಕೈಯಿಂದನೇ ಮಾಡಿಸ್ತಾ ಇದ್ದಾರೆ. ಹಾಗಿದ್ದಾಗ ನಾನಿದ್ದು ಏನ್ ಮಾಡೋದು ಹೇಳಿ? ಕಾಂತಮ್ಮ, ನೀನ್ ಹೋಗಿ ಬೇರೆ ಕೆಲಸ ಏನಾದ್ರೂ ನೋಡ್ಕೋ ಎಂದು Anamika ಅನ್ನುತ್ತಾಳೆ. ಕಾಂತಮ್ಮ ಸರಿಯಮ್ಮ ಎಂದು ಅಲ್ಲಿಂದ ಹೋಗಿ ಮನೆ ಕ್ಲೀನ್ ಮಾಡ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ Anamika ಮನೆಯಲ್ಲಿ ಇರುವ ಎಲ್ಲರಿಗೂ ಪಕೋಡ ಕೊಡುತ್ತಾಳೆ. ಎಲ್ಲರೂ ಅದನ್ನು ತಿನ್ನುತ್ತಾರೆ. ಅತ್ತೆ, ನಾನು ತಲೆ ಸ್ನಾನ ಮಾಡ್ಬೇಕು, ಶಾಂಪು ಆಗೋಗಿದೆ, ಸ್ವಲ್ಪ ಕಾಂತಮ್ಮನ್ ಕೈಯಿಂದ ಶಾಂಪು ತರಿಸ್ತೀರಾ? ಅದಕ್ಕೆ ಕಾಂತಮ್ಮ ಏನಕ್ಕಮ್ಮ, Anamika ಹೋಗಿ ತಗೊಂಡ್ಬರ್ತಾಳೆ ಬಿಡು ಎಂದು ಹೇಳಿ ಅನಾಮಿಕಳಿಂದ ಅದೇ ಮಾತು ಹೇಳುತ್ತಾಳೆ. Anamika ಕೊಡೆ ಹಿಡಿದುಕೊಂಡು ಅಂಗಡಿಗೆ ಹೋಗಿ ಶಾಂಪು ತಗೊಂಡ್ಬರ್ತಾಳೆ. ಹಾಗೆ ಬಂದಳೋ ಇಲ್ವೋ ಅತ್ತೆ ಮತ್ತೊಂದು ಇನ್ನೊಂದು ಕೆಲಸ ಹೇಳ್ತಾರೆ. Anamika ಸಮಾಧಾನದಿಂದ ಅತ್ತೆ ಹೇಳಿದ ಕೆಲಸವೆಲ್ಲ ಮಾಡ್ತಾ ಇರ್ತಾಳೆ. ಇದೆಲ್ಲ ಗಮನಿಸುತ್ತಾ ಇರುವ ರಮೇಶ್ ಶಾರದಳ ಹತ್ರ ಹೀಗಂತಾನೆ, ಅಮ್ಮ, ನಾನು ಆವಾಗ್ಲಿಂದ ನೋಡ್ತಾ ಇದ್ದೀನಿ, ನೀನು ಅನಾಮಿಕಂಗೆ ಎಲ್ಲ ಕೆಲಸ ಹೇಳ್ತಾ ಇದೀಯಾ. ಅವಳು ಚಿಕ್ಕ ಮಗುನ ಆ ಕಡೆ ಈ ಕಡೆ ತಿರ್ಗೋದಿಕ್ಕೆ? ಏನಾದ್ರೂ ಇದ್ರೆ ಒಂದೇ ಸಲ ಹೇಳ್ಬೇಕು, ಇಲ್ಲ ಅಂದ್ರೆ ಯಾರಿಗೆ ಅಗತ್ಯವೋ ಅವರೇ ಹೋಗಿ ತಗೊಂಡ್ಬರ್ತಾರೆ. ನೀನು ಮಾಡ್ತಾ ಇರೋದು ನನಗೇನು ಹಿಡಿಸ್ತಾ ಇಲ್ಲ ಎಂದು ಕೋಪದಿಂದ ಬೈಯುತ್ತಾನೆ. ಆ ಮಾತುಗಳನ್ನೆಲ್ಲ ಕೇಳ್ತಾ ಇರುವ ಅವನಿ ಅತ್ತೆ ಹತ್ರ ಹೀಗಂತಾಳೆ, ನಾನು ಈ ಮನೆಗ್ ಬರೋದು ಯಾರಿಗೂ ಇಷ್ಟವಿಲ್ಲ ಅಂತ ಅನ್ಸುತ್ತೆ ಅತ್ತೆ. ಕೆಲ್ಸಕ್ಕೆ ರಜೆ ಇಟ್ಟು ಮತ್ತೆ ಇಲ್ಲಿಗೆ ಬಂದಿದ್ದೇನಕ್ಕೆ? ನಿಮ್ಮೆಲ್ಲರನ್ನು ನೋಡಿ ಎಲ್ರ ಜೊತೆ ಸ್ವಲ್ಪ ಸಮಯ ಕಳೆಯೋಣ ಅಂತಾನೆ ಅಲ್ವಾ?
ಬಂದಾಗಿನಿಂದ ನನ್ ಜೊತೆ ಯಾರೂ ಸರಿಯಾಗಿ ಮಾತಾಡ್ತಾ ಇಲ್ಲ, ಮೇಲಾಗಿ ಈಗ ಹೀಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾರೆ. ಅತ್ತೆ, ನೀವು ಕ್ಯಾಬ್ ಬುಕ್ ಮಾಡಿ, ನಾನು ಹೊರಟೋಗ್ತೀನಿ ಎಂದು ತನ್ನ ಗಂಡ ಸುರೇಶನ್ಗೆ ಫೋನ್ ಮಾಡುತ್ತಾಳೆ. ಅವನಿ ಸುರೇಶನ ಜೊತೆ ಮಾತಾಡ್ತಾ ಇರ್ತಾಳೆ. ಏನು ಅಂದ್ರೆ ನಾನು ಹೊರಡ್ತಾ ಇದ್ದೀನಿ, ನೀವ್ ಹೇಳಿದ ಹಾಗೆ ಅದ್ಭುತವಾಗಿ ಇಲ್ಲೇನೂ ಇಲ್ಲ ಎಂದು ತನ್ನ ಗಂಡಂಗೆ ಹೇಳ್ತಾ ಇರ್ತಾಳೆ. ಸುರೇಶ್ ಅವಳ ಮಾತುಗಳನ್ನೇನೋ ಹಚ್ಚಿಕೊಳ್ಳದೆ ಫೋನ್ ಕಟ್ ಮಾಡುತ್ತಾನೆ. ಇಷ್ಟರಲ್ಲಿ ಶಾರದಾ, ಅಮ್ಮ ಅವನಿ, ನನ್ ಮಾತು ಕೇಳು ತಾಯಿ, ರಮೇಶ್ಗೆ ಸ್ವಲ್ಪ ಕೋಪ ಹೆಚ್ಚು ಅಷ್ಟೇ ಹೊರತು ನಿನ್ ಮೇಲೆ ಯಾವ ಕೋಪನೂ ಇಲ್ಲಮ್ಮ, ನನ್ ಮಾತು ಕೇಳಮ್ಮ ಎಂದು ಮುದ್ದಿಸುತ್ತಾ ಇರ್ತಾಳೆ. ಅದೆಲ್ಲ ನೋಡ್ತಾ ಇರುವ ಕಾಂತಮ್ಮ, ಅಮ್ಮೋ ಎಷ್ಟಾದ್ರೂ ವರದಕ್ಷಿಣೆ ತಂದ ಸಿಟಿ ಸೊಸೆ ಅಂದ್ರೆ ಅಮ್ಮನವ್ರಿಗೆ ಇಷ್ಟ ಅನ್ಕೋತೀನಿ, ಪಾಪ Anamika ಎಷ್ಟು ಒಳ್ಳೇದೋ, ಆದ್ರೆ ಅವಳ ಬಗ್ಗೆ ಯಾರು ಹಚ್ಕೋತಾನೇ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರ್ತಾಳೆ. ಇನ್ನು ಜಗಳ ತಣ್ಣಗಾಗಿದ್ದರಿಂದ ಅವನಿ ತನ್ನ ರೂಮ್ಗೆ ಹೊರಟು ಹೋಗುತ್ತಾಳೆ. ಆ ದಿನ ಸಾಯಂಕಾಲ ಮಳೆ ಕಡಿಮೆ ಆದ ನಂತರ ಎಲ್ಲರೂ ಹೊರಗೆ ಹೋಗೋಣ ಅಂದ್ಕೋತಾರೆ. ಶಾರದಾ ಪ್ರಸಾದ್ ರಮೇಶರಿಗೆ ಕೂಡ ಅದೇ ವಿಷಯ ಹೇಳುತ್ತಾಳೆ. ನಾನೀಗ ಎಲ್ಲಿಗೂ ಬರಲ್ಲಮ್ಮ, ಬೇಕು ಅಂದ್ರೆ ನೀವೇ ಹೋಗ್ ಬನ್ನಿ ಎಂದು ಅಂದಿದ್ದರಿಂದ ಸರಿ ಎಂದು ಅನ್ನುತ್ತಾಳೆ. ಪ್ರಸಾದ್ ಮಾತ್ರ ಬರ್ತೀನಿ ಅಂದಿದ್ದರಿಂದ ಅವನನ್ನು ಕೂಡ ಕರೆದುಕೊಂಡು ಹೋಗೋಣ ಅಂತ ನಿರ್ಣಯಿಸಿಕೊಳ್ಳುತ್ತಾರೆ. ಇನ್ನು ಅವನಿ, Anamika, ಶಾರದಾ, ಪ್ರಸಾದ್, ಕಾಂತಮ್ಮ ಐವರು ಹಾಗೆ ಹೊರಗೆ ಹೋಗುತ್ತಾರೆ. ಅಲ್ಲಿ ಅವರಿಗೆ ಬೇಕಾದ್ದನ್ನೆಲ್ಲ ತೆಗೆದುಕೋತಾ ಇರ್ತಾರೆ. ಅಮ್ಮ ಅವನಿ, ಇಲ್ಲೋಡು, ಈ ಬೆಂಡೋಲಿ ನೋಡು ಎಷ್ಟು ಚೆನ್ನಾಗಿದೆ, ಇದು ನಿಂಗೆ ತುಂಬಾ ಚೆನ್ನಾಗಿ ಸರಿ ಹೋಗುತ್ತೆ. ಅತ್ತೆ, ನಾನು ಇಂಥ ಹುಚ್ಚು ಬೆಂಡೋಲನ್ನ ಹಾಕೊಳ್ಳಲ್ಲ ಅತ್ತೆ, ಗೋಲ್ಡ್ ಇಟ್ಕೊಂಡ್ರೆ ನನಗೆ ಚೆನ್ನಾಗಿರುತ್ತೆ, ಸೇಮ್ ಮಾಡೆಲ್ ಗೋಲ್ಡ್ ಚೈನ್ ಕೊಡಿಸ್ಬೋದಲ್ಲ? ನೀನ್ ಕೇಳ್ಬೇಕು ಹೊರತು ನಾನೇನಕ್ಕೆ ಮಾಡ್ಸಲ್ಲ ತಾಯಿ, ನಿನಗಾಗಿ ನಾನು ಆರ್ಡರ್ ಮಾಡ್ತೀನಿ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಕಾಂತಮ್ಮ Anamika ಳ ಹತ್ರ ಹೀಗಂತಾಳೆ, ನೋಡಿದ್ರ ಅಮ್ಮನವ್ರೇ, ಕನಿಷ್ಠ ನಿಮ್ಮನ್ನ ಮಾತಿನ ವರಸೆಗೆ ಕೂಡ ಏನ್ ಬೇಕೋ ತಕೋ ಅಂತ ಕೇಳ್ತಾ ಇಲ್ಲ. ಏನೋ ನಿಜಕ್ಕೂ ಸಿಟಿ ಸೊಸೆ ನೋಡಿ ನಿಮ್ಮತ್ತೆ ಬಹಳ ಖುಷಿ ಪಡ್ತಾ ಇದ್ದಾರೆ. ಕಾಂತಮ್ಮ, ನೀ ಸುಮ್ನಿರು ಎಂದು Anamika ಅನ್ನುತ್ತಾಳೆ. ಇನ್ನು ಆ ನಂತರ ಅವರು ಹಾಗೆ ಹಾಯಾಗಿ ತಿರುಗಿ ಅವರಿಗೆ ಬೇಕಾದನ್ನೆಲ್ಲ ಕೊಂಡುಕೊಂಡು ತಿರುಗಿ ಮನೆಗೆ ಹೋಗೋಣ ಅಂತ ನಿರ್ಣಯಿಸಿಕೊಳ್ಳುತ್ತಾರೆ. ಅಲ್ಲಿ ಬಸ್ ಆಗ್ಲಿ ಆಟೋ ಆಗ್ಲಿ ಬರುತ್ತಾ ಅಂತ ಎದುರು ನೋಡ್ತಾ ಒಂದು ಮರದ ಕೆಳಗೆ ನಿಲ್ಲುತ್ತಾರೆ. ಇಷ್ಟರಲ್ಲಿ ಮಳೆ ಶುರುವಾಗುತ್ತದೆ. ಆಗಲೇ ಒಂದೇ ಸಲಕ್ಕೆ ಮರದ ಕೊಂಬೆ ಮುರಿದು ಅತ್ತೆ ಮೇಲೆ ಬೀಳುತ್ತೆ. ಅದನ್ನು ನೋಡಿ Anamika, ಅತ್ತೆ ನಿಮ್ಗೇನು ಆಗಿಲ್ವಲ್ಲ, ಏಟು ಗಟ್ಟಿಯಾಗಿ ತಗುಲ್ತಾ ಅತ್ತೆ ಎಂದು ಅವಳನ್ನು ಸಮಾಧಾನಿಸುವ ಪ್ರಯತ್ನ ಮಾಡ್ತಾ ಇರ್ತಾಳೆ. ಮಳೆ ದೊಡ್ಡದಾಗುವ ಹಾಗಿದೆ ಅತ್ತೆ, ಸ್ವಲ್ಪ ನಿಮ್ ಕೈಲಿರುವ ಕೊಡೆ ಕೊಡ್ತೀರಾ ಎಂದು ಕೈಯಲ್ಲಿರುವ ಕೊಡೆ ತೆಗೆದುಕೊಂಡು ಅವಳೊಬ್ಬಳೇ ಇಟ್ಕೋತಾಳೆ. ಅವಳನ್ನು ನೋಡಿ ಅಲ್ಲಿರುವವರೆಲ್ಲ ಆಶ್ಚರ್ಯ ಹೋಗುತ್ತಾರೆ. ಆಗ ಶಾರದ ತನ್ನ ಮನಸ್ಸಿನಲ್ಲಿ, ಏನು ಈ ಹುಡುಗಿ ಕನಿಷ್ಠ ಹೇಗಿದೆ ಅಂತ ಕೂಡ ಕೇಳ್ತಾ ಇಲ್ಲ ಎಂದು ಹಾಗೆ ನೋಡುತ್ತಾ ಇರ್ತಾಳೆ. ಏನತ್ತೆ ಹಾಗೆ ನೋಡ್ತಾ ಇದ್ದೀರಾ? ನಿಮ್ಗೆ ಏಟು ತಗಲಿದ್ರು ಕನಿಷ್ಠ ನಾನೇನು ಕೇಳ್ತಾ ಇಲ್ಲ ಅಂತಲೇ ಅಲ್ವಾ? ನಾನು ಅಂತದ್ದೇನು ಹಚ್ಕೊಳ್ಳಲ್ಲ ಅತ್ತೆ, ಯಾಕಂದ್ರೆ ನಿಮ್ ಹಾಗೆ ನಾನು ಎರಡು ವಿಧದಿಂದ ಇರಲಾರೆ. ಸಿಟಿಯಿಂದ ನಾನು ಬಂದಾಗ ಹಳ್ಳಿಯಲ್ಲಿರುವ Anamika ನಿಮಗೆ ಕಡಿಮೆಯಾಗಿ ಹೋದ್ಲು. ಇಬ್ಬರು ಸೊಸೆಯರನ್ನು ಸಮಾನವಾಗಿ ನೋಡಬೇಕಾದ ನೀವು ಸಿಟಿ ಸೊಸೆ ದುಡ್ಡಿರುವ ಸೊಸೆ ಅಂತ ನನ್ನ ಕಾಲನ್ನ ಒತ್ತುತ್ತಾ ಇದ್ದೀರಾ. ನಾನು 4 ದಿನ ಇದ್ದು ಹೋಗುವವಳು, ನನಗೇನೋ ಮಳೆ ಬೀಳದ ಹಾಗೆ ಕೊಡೆ ಹಿಡಿತಾ ಇದ್ದೀರಾ, ಅವಳೇನೋ ಮಳೆಯಲ್ಲಿ ನೆನೆಯುವ ಹಾಗೆ ಮಾಡ್ತಾ ಇದ್ದೀರಾ.
ನಾಳೆ ನಾನು ಹೊರಟೋದ ಮೇಲೆ ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮನ್ನ ಸಾಧಿಸಿದ್ರೆ ನಿಮ್ಮ ಪರಿಸ್ಥಿತಿಯನ್ನು ಆಲೋಚಿಸಿದ್ದೀರಾ? ಈ ವಿಷಯ ನಾನು ಆಗ್ಲೇ ಮಾತಾಡೋಣ ಅನ್ಕೊಂಡೆ, ಆದ್ರೆ ನಿಜಕ್ಕೂ ನೀವೇನೇನೋ ಮಾಡ್ತಿರೋ ಅಂತ ನೋಡ್ತಾ ಇದ್ದೆ. ಪರವಾಗಿಲ್ಲ, ನೀವು ನನಗೆ ಇಷ್ಟ ಬಂದ ಹಾಗೆ ಎಲ್ಲ ಮಾಡ್ತಾ ಇದ್ದೀರಾ ಎಂದು ಅನ್ನುತ್ತಾಳೆ. ಆ ಮಾತಿಗೆ ಅಲ್ಲಿರುವವರೆಲ್ಲ ಆಶ್ಚರ್ಯ ಹೋಗುತ್ತಾರೆ. ಶಾರದಾ ಏನೋ ಮಾತನಾಡದೇ ಇರ್ತಾಳೆ. ಕಾಂತಮ್ಮ ತನ್ನ ಮನಸ್ಸಿನಲ್ಲಿ, ಓಯಮ್ಮ, ಈ ಸಿಟಿ ಸೊಸೆ ಚೆನ್ನಾಗಿ ಕೇಳ್ತಾ ಇದ್ದಾಳೆ, ನಾನು ನಿಜಕ್ಕೂ ಊಹಿಸಿಲ್ಲ ಎಂದು ಅಂದ್ಕೋತಾ ಇರ್ತಾಳೆ. ಆ ನಂತರ ಬಸ್ ಬರುತ್ತಲೆ, ಅದರಲ್ಲಿ ಹತ್ತಿ ಹೊರಟು ಹೋಗುತ್ತಾಳೆ. ಅವರೆಲ್ಲರೂ ಹಾಗೆ ನೋಡ್ತಾ ಇರ್ತಾರೆ. ಇಷ್ಟರಲ್ಲಿ ಅತ್ತೆ ಒಂದೇ ಸಲಕ್ಕೆ ನಿದ್ರೆಯಿಂದ ಹೇಳ್ತಾಳೆ, ಏನು ಇದೆಲ್ಲ ಕನ್ಸ, ನಾನ್ ನಿಜ ಅಂತ ಅಂದ್ಕೊಂಡು ಭಯಪಟ್ಟೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಎದುರಿಗೆ ಅವನೇ ಇರುತ್ತಾಳೆ. ಅತ್ತೆ, ನೀವೇನು ಕನಸು ಕಂಡಿಲ್ಲ, ನೀವೇನು ಅಂತ ಅಂದ್ಕೋತಾ ಇದ್ದೀರೋ ಅದೆಲ್ಲ ನಡೆದಿದ್ದು ನಿಜಾನೇ. ನಿಮಗೆ ತಲೆ ಮೇಲೆ ಚಿಕ್ಕ ಏಟು ಬಿದ್ದಿತ್ತಲ್ಲ, ಅದರಿಂದಲೇ ತಲೆ ತಿರುಗಿ ಕೆಳಗೆ ಬಿದ್ರೆ Anamika ಅವರು ಮನೆಗೆ ಕರ್ಕೊಂಡ್ಬಂದ್ರು. ಅಂದ್ಹಾಗೆ ನಾನು ಸಿಟಿಗೆ ಹೋಗ್ತಾ ಇದ್ದೀನತ್ತೆ, ಇನ್ನು ನೀವು ನನಗೆ ಪೂಸಿ ಮಾಡಬೇಕಾದ ಅಗತ್ಯವಿಲ್ಲ. ಅರೇ, ನೀನು ಎರಡು ನಾಲಿಗೆ ಇರುವ ಹಾವು ಅಂತ ತಿಳಿದೆ ನಾನು ನಿನ್ನನ್ನ ಹೆತ್ತ ಮಗಳ ಹಾಗೆ ನೋಡ್ಕೊಂಡೆ. ನಾನು ನಮ್ಮನ್ನ ಸ್ವಂತ ತಂದೆ ತಾಯಿಯಾಗಿ ನೋಡ್ಕೊಳ್ಳುವ ಅನಾಮಿಕಳನ್ನೇನೋ ಹಾವಿನ ಹಾಗೆ ನೋಡಿ ಬೇಡವಾದ ಕೆಲಸ ಮಾಡಿಸ್ದೆ. ನೀನಂತೂ ನನ್ನ ಕಣ್ಣು ತೆರೆಸಿದ್ಯೆ. ಅತ್ತೆ, ನಿಮ್ಮ ಬುದ್ಧಿ ಏನು ಅಂತ ನನಗೂ ಅರ್ಥವಾಯ್ತಲ್ಲ. ದುಡ್ಡಿರುವ ಸೊಸೆ ಸಿಡಿ ಸೊಸೆ ಆದ್ರೆ ನಿಮಗೆ ನಾಲ್ವರಲ್ಲಿ ಚೆನ್ನಾಗಿ ಹೇಳ್ಕೊಳಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೆ ಅಂತ ನನ್ನನ್ನ ಚೆನ್ನಾಗಿ ನೋಡ್ಕೊಂಡ್ರಿ. ಪಾಪ ಹಳ್ಳಿ ಸೊಸೆ ಏನ್ ಮಾಡಿದ್ರು ದೊಡ್ಡದಾಗಿ ಹಚ್ಕೊಂಡಿಲ್ಲ, ಆದ್ರಿಂದ ಅವಳನ್ನ ಪಕ್ಕಕ್ಕಿಟ್ರಿ. ನಿಮ್ಮ ದೃಷ್ಟಿಯಲ್ಲಿ ಸೊಸೆಯರಿಬ್ಬರು ಬೇರೆ ಬೇರೆ ಆದ್ರೆ ನನ್ನ ದೃಷ್ಟಿಯಲ್ಲಿ ನೋಡುವ ವಿಧಾನ ಕೂಡ ಬದಲಾಗುತ್ತೆ ಅತ್ತೆ. ಮತ್ತೆ ಆ ಮಾತನ್ನು ಕೇಳುತ್ತಾ ಇರುವ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಅಮ್ಮ ಅವನಿ, ನಿಮ್ಮ ಅತ್ತೆಗೆ ನೀನ್ ಹೇಳ್ಬೇಕು ಅಂದ್ಕೊಂಡಿದ್ಯೋ ನನಗ್ ಚೆನ್ನಾಗಿ ಅರ್ಥವಾಯ್ತು, ಅದಕ್ಕೆ ಇನ್ನೂ ಅರ್ಥವಾಗಿಲ್ಲ. ಅರ್ಥವಾಗಿರುತ್ತೆ ಮಾವ. ಈ ಸಲ ನಾನು ಸಿಟಿಯಿಂದ ಬಂದಾಗ ಅತ್ತೆ ನನ್ನನ್ನ ಅನಾಮಿಕಳ ಸಮಾನವಾಗಿ ನೋಡ್ಕೋತಾಳೆ, ಹಾಗೆ ನೋಡ್ದೇ ಇದ್ರೆ ಎದುರೇಟು ತಪ್ಪೋದಿಲ್ಲ ಎಂದು ಇನ್ನು ನಾನು ಹೋಗ್ ಬರ್ತೀನಿ ಅಂತ ಹೇಳಿ ಹೊರಡುತ್ತಾಳೆ. ಇನ್ನು ಹೊರಗೆ ಬಂದು ಅನಾಮಿಕಳ ಹತ್ತಿರ, ಅಕ್ಕ, ನನ್ನಿಂದ ನಿನಗೇನಾದ್ರೂ ಕಷ್ಟವಾಗಿದ್ರೆ ನನ್ನನ್ನು ಕ್ಷಮಿಸು. ಅತ್ತೆಯ ಪೂರ್ತಿ ಬುದ್ಧಿ ಏನು ಅಂತ ತಿಳ್ಕೊಳ್ಳೋಣ ಅಂತ ಆಕೆ ಏನು ಮಾಡಿದ್ರು ಏನು ಹೇಳಿದ್ರು ಸಮಾಧಾನವಾಗಿ ಕೇಳಿದೆ ಅಷ್ಟೇ ಹೊರತು ಇನ್ನು ಮತ್ತೊಂದು ಉದ್ದೇಶವೇನೂ ಇಲ್ಲ. ನೀವು ಜಾಗೃತಿಯಾಗಿರಿ ಅಕ್ಕ ಎಂದು ಹೇಳುತ್ತಾಳೆ. ಆ ಮಾತಿಗೆ Anamika ಸರಿ ಎಂದು ಹೇಳುತ್ತಾಳೆ. ಇನ್ನು ಅವನಿ ಎಲ್ಲರಿಗೂ ಬೀಳ್ಕೊಡುಗೆ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಶಾರದಾ ತನ್ನ ಮನಸ್ಸಿನಲ್ಲಿ, ನಂಗ್ ಚೆನ್ನಾಗಿ ಬುದ್ಧಿ ಹೇಳಿ ಹೋಗಿದ್ದಾಳೆ, ಇನ್ಮೇಲಿಂದ ನಾನಿಬ್ಬರು ಸೊಸೆಯರನ್ನ ಒಂದೇ ತರ ನೋಡ್ತೀನಿ. ಸಿಟಿ ಸೊಸೆ ಆದ್ರೂ ಹಳ್ಳಿ ಸೊಸೆ ಆದ್ರೂ ಇಬ್ಬರು ನನಗೆ ಸಮಾನನೇ ಎಂದು ಶಾರದಾ ಅಂದುಕೊಳ್ಳುತ್ತಾಳೆ. ಈ ವಿಧದಿಂದ ಸಿಟಿ ಸೊಸೆ ಅತ್ತೆಯಲ್ಲಿ ಬದಲಾವಣೆ ತರುತ್ತಾಳೆ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.